dr.kirankumar rayar YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸರ್ವಜ್ಞನ ವಚನಗಳ ಕುರಿತು ಒಂದು ಹೊಸ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ವಚನಗಳ ಕುರಿತು ಹಲವಾರು ಭಾಗಗಳಲ್ಲಿ ವಿಡಿಯೋಗಳು ಪ್ರಕಟವಾಗಲಿವೆ. ಈ ಎಲ್ಲ ವಿಡಿಯೋಗಳು ತಮಗೆ ತಲುಪಬೇಕಾದರೆ ನಮ್ಮ ಚಾನಲನ್ನು ಇಂದೇ ನೀವು ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ಬೆಲ್ ಬಟನ್ ಒತ್ತಿ. ಇದರಿಂದ ನಮ್ಮ ಹೊಸ ವಿಡಿಯೋಗಳನ್ನು ನಾವು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಮೊದಲು ನೀವು ಆ ವಿಡಿಯೋವನ್ನು ವೀಕ್ಷಣೆ ಮಾಡಲು ಅನುಕೂಲ ಆಗುತ್ತೆ ಅಂತ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ನಮ್ಮ ಒಂದು ವಿಡಿಯೋಗಳನ್ನು ನೋಡಿ ಲೈಕ್ ಮಾಡಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೆ ಪ್ರೋತ್ಸಾಹ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಈ ಒಂದು ವಿಡಿಯೋಗಳು ಹೆಚ್ಚು ಜನರಿಗೆ ತಲುಪುವಂತೆ ಶೇರ್ ಮಾಡಿ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಸರ್ವಜ್ಞನನ್ನು ಸುಮಾರು 16ನೇ ಶತಮಾನದವನೆಂದು ಹೇಳಲಾಗ್ತದೆ. ಸರ್ವಜ್ಞ ಇಡೀ ವಚನಕಾರರಲ್ಲಿ ವಿಭಿನ್ನವಾದಂಥ ವ್ಯಕ್ತಿತ್ವವನ್ನು ಪಡೆದವನಾಗಿದ್ದ. ಈ ಲೋಕದ ಹಾಗೂ ಲೋಕಾತೀತವಾದ ಯಾವುದೇ ಒಂದು ನೀತಿಯನ್ನು ಬಿಡದೆ ಅದನ್ನೆಲ್ಲ ತನ್ನ ವಚನ ಭಂಡಾರದಲ್ಲಿ ಅಡಗಿಸಿ ಇಟ್ಟಂತಹ ಒಬ್ಬ ವಚನಕಾರ ಇವರಾಗಿದ್ದಾರೆ ಅಂತೇಳಿ ಹೇಳಬಹುದು. ಇವರ ಒಂದು ಕೊಡುಗೆ ಅಮೋಘವಾಗಿದೆ. ಆಡು ಮಾತಿನಲ್ಲಿ ಹೇಳುವಂತಹ ಮಾತಾದರೆ ಏನಂದ್ರೆ, ಆಡು ಮುಟ್ಟದ ಗಿಡವಿಲ್ಲ, ಸರ್ವಜ್ಞ ಹೇಳದ ವಿಷಯಗಳಿಲ್ಲ ಅನ್ನುವಂತಹ ರೀತಿಯಲ್ಲಿ ಇವರನ್ನು ಬಿಂಬಿಸುವಂಥದ್ದನ್ನು ನಾವು ಕಂಡಾಗ ಸಾಮಾನ್ಯವಾಗಿ ಇವರು ಹೇಳದೇ ಇರುವಂತಹ ವಿಚಾರಗಳು ಯಾವೂ ಇಲ್ಲ ಅನ್ನುವಂತಹ ಮಾತನ್ನ ನಾವು ಇಲ್ಲಿ ಕಾಣಬೇಕಾಗ್ತದೆ. ಅಗಸ್ತ್ಯ ಮಹರ್ಷಿಯು ಇಡೀ ಸಾಗರವನ್ನೇ ಆಪೋಷಣೆಗೆ ತೆಗೆದುಕೊಂಡ ಹಾಗೆ ಸರ್ವಜ್ಞನು ಲೋಕದ ಎಲ್ಲ ನೀತಿಗಳನ್ನು ಕಂಡು ಉಂಡು ಜೀರ್ಣಿಸಿಕೊಂಡು ತನ್ನ ಸ್ವ ಅನುಭವಗಳನ್ನೆಲ್ಲ ಮೂರು ಸಾಲಿನ ಪದ್ಯದಲ್ಲಿ ಅಡಗಿಸಿ ಬಿಟ್ಟಿದ್ದಾನೆ. ಈ ಪದ್ಯ ಅಥವಾ ವಚನಗಳಲ್ಲಿ ಇಹಪರ ಜೀವನಗಳ ಬಗ್ಗೆ ಟೀಕೆಗಳಿವೆ, ಮಾರ್ಗದರ್ಶನವಿವೆ, ಪರಲೋಕ ಸಾಧನೆಯ ಬಗ್ಗೆ ಬೋಧನೆ ಇದೆ, ಮೂಢ ಕಂದಾಚಾರಗಳ ಬಗ್ಗೆ ಖಂಡನೆ ಇದೆ, ಮಾನವರ ಗುಣಾವಗುಣಗಳನ್ನು ಇಲ್ಲಿ ನಿಸ್ಸಂಕೋಚವಾದ ವರ್ಣನೆಯನ್ನು ನಾವು ಈ ವಚನಗಳಲ್ಲಿ ಕಾಣ್ತೇವೆ. ಇವರ ವಚನಗಳೆಂದರೆ ಹಿಂದಿನ, ಇಂದಿನ, ಮುಂದಿನ ಲೋಕಾಯತನದ ಕೈಗನ್ನಡಿ ಎಂದಷ್ಟು ಹೇಳಿದರೆ ಸಾಕು. ಏಕೆಂದರೆ ಅವು ವರ್ಣಾತೀತವಾದಂಥವುಗಳು. ಸರ್ವಜ್ಞ ಎಲ್ಲ ವಿಚಾರಗಳನ್ನು ಕುರಿತು ವಚನಗಳನ್ನು ರಚನೆ ಮಾಡಿದ್ದಾನೆ ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಾವು ಈ ಒಂದು ವಿಷಯವನ್ನು ನೋಡ್ಬೋದು. ಅದು ಯಾವುದಂದ್ರೆ, ಇಲ್ಲಿ ತನ್ನ ಜನನದ ಬಗ್ಗೆನೇ ಅವನು ಹಲವಾರು ವಚನಗಳನ್ನು ರಚನೆ ಮಾಡಿ ನಮಗೆ ಕೊಟ್ಟಿರುವಂಥದ್ದನ್ನು ನೋಡಿದಾಗ ಈ ಸರ್ವಜ್ಞ ಯಾವುದೇ ವಿಚಾರವನ್ನು ಸಹಿತ ಬಿಟ್ಟಿಲ್ಲ ಅನ್ನುವಂಥದ್ದು ಸಹಜವಾಗಿ ನಮ್ಗೆ ಇದರಿಂದ ತಿಳಿದು ಬರ್ತದೆ.
ಸರ್ವಜ್ಞ ತನ್ನ ಕೆಲವು ವಚನಗಳಲ್ಲಿ ತನ್ನ ಜನನದ ಬಗ್ಗೆ ಹೇಳಿಕೊಂಡಿದ್ದಾನೆ. ಆ ವಚನಗಳನ್ನು ನಮ್ಮ ವೀಕ್ಷಕರಿಗೆ ಅದನ್ನು ಪರಿಚಯ ಮಾಡಿಕೊಡುವಂಥದ್ದು ನನ್ನ ಉದ್ದೇಶ ಆಗಿದೆ. ಆ ಕಾರಣದಿಂದ ಈ ವಿಡಿಯೋವನ್ನು ನಾನು ತಮಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ತನ್ನ ಜನನದ ಕುರಿತು ಸರ್ವಜ್ಞ ಹೇಳಿಕೊಂಡಿರುವಂತಹ ವಚನಗಳಲ್ಲಿ ಮೊದಲನೇ ಒಂದು ವಚನ ಹೀಗಿದೆ. ಮಕ್ಕಳಿಲ್ಲವು ಎಂದು ಅಕ್ಕ ಮಲ್ಲಮ್ಮನು ದುಃಖವ ಬಸವರಸಗರುಪಲು ಕಾಶಿಯ ಮುಕ್ಕಣ್ಣ ನಲಿದ ಸರ್ವಜ್ಞ ಅಂಥೇಳಿ. ಈ ಒಂದು ವಚನದಲ್ಲಿ ಏನಿದೆ ವಿಶೇಷ ಅಂತಂದ್ರೆ, ಮಲ್ಲಮ್ಮನಿಗೆ ಮಕ್ಕಳಿಲ್ಲ ಅಂತನ್ನುವಂಥ ಒಂದು ಚಿಂತೆ ಪ್ರಾರಂಭವಾಗಿತ್ತು. ಆ ಒಂದು ಸಂದರ್ಭದಲ್ಲಿ ಈ ಚಿಂತೆಯನ್ನು ಆಕೆ ಯಾರಿಗೆ ಹೇಳ್ಕೊಳ್ತಾಳಪ್ಪ ಅಂದ್ರೆ ತನ್ನ ಗಂಡನಾದಂತಹ ಬಸವರಸನಿಗೆ ಹೇಳಿಕೊಳ್ತಾಳ. ಆಗ ಬಸವರಸ ಕಾಶಿ ವಿಶ್ವನಾಥ ನನ್ನ ಮೊರೆ ಹೋಗ್ತಾನ. ಆಗ ಕಾಶಿ ವಿಶ್ವನಾಥ ಇವರ ಒಂದು ಬೇಡಿಕೆಯನ್ನ ಈಡೇರಿಸ್ತಾನ ಅನ್ನುವಂತಹ ಒಂದು ಅಂಶ ಈ ವಚನದಲ್ಲಿ ಬರುವಂಥದ್ದನ್ನು ನಾವು ಕಾಣ್ತೇವೆ. ಸರ್ವಜ್ಞ ತನ್ನ ಜನನದ ಕುರಿತು ಹೇಳಿರುವಂತಹ ವಚನಗಳಲ್ಲಿ ಎರಡನೇ ಒಂದು ವಚನ ಅದು ಹೀಗಿದೆ. ಮಾಸೂರು ಬಸವರಸ ಕೂಸನೀಶನ ಕೇಳೆ ಕಾಶಿಯ ಆ ಅಭವನಳು ಪಡೆದ ವರವದು ಸೂಸಿ ತಿಂತೆನಲು ಸರ್ವಜ್ಞ ಅಂಥೇಳಿ. ಮಾಸೂರು ಬಸವರಸನಿಗೂ ಮಕ್ಕಳು ಇಲ್ಲ ಅನ್ನುವಂತಹ ಒಂದು ಚಿಂತೆ ಕಾಡ್ತಾ ಇತ್ತು. ಈತನು ಕಾಶಿ ವಿಶ್ವನಾಥನಲ್ಲಿ ಸಂತಾನ ಭಿಕ್ಷೆ ಬೇಡುತ್ತಾನೆ. ಆಗ ಅವನು ಪಡೆದ ವರದಿಂದ ಅವನ ಮನೋಭಿಷ್ಟ ಈಡೇರ್ತದೆ, ಇವನಿಗೆ ಮಗು ಆಗ್ತದೆ ಅಂತೇಳಿ ಹೇಳ್ಬೋದು. ಅದನ್ನು ತನ್ನ ಒಂದು ಮುಂದಿನ ಒಂದು ವಚನದಲ್ಲಿ ಇವನು ಸರ್ವಜ್ಞ ಹೇಳುವಂಥದ್ದನ್ನು ನಾವು ಕಾಣ್ತೇವೆ. ಸರ್ವಜ್ಞ ತನ್ನ ಜನನದ ಕುರಿತು ರಚನೆ ಮಾಡಿರುವಂತಹ ಒಂದು ವಚನಗಳಲ್ಲಿ ಮೂರನೇ ವಚನ ಹೀಗಿದೆ. ಅಂಬಲೂರೊಳಗೆ ಸೆವ ಕುಂಬಾರ ಸಾಲಿಯಲಿ ಇಂಬಿನ ಕಳೆಯ ಮಾಳಿಯೊಳು, ಇಂಬಿನ ಕಳೆಯ ಮಾಳಿಯೊಳು ಬಸವರಸ ನಿಂಬಿಟ್ಟನೆನ್ನ ಸರ್ವಜ್ಞ, ಬಸವರಸ ನಿಂಬಿಟ್ಟನೆನ್ನ ಸರ್ವಜ್ಞ ಅಂತ ಇಲ್ಲಿ ಸರ್ವಜ್ಞ ತನ್ನ ವಚನದಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇದರಿಂದ ನಮಗೇನು ತಿಳಿದಿದೆ ಅಂದ್ರೆ, ಇದರ ಅರ್ಥವನ್ನು ನಾವು ನೋಡಿದಾಗ, ಅಂಬಲೂರಿನ ಕುಂಬಾರರೊಬ್ಬರ ಮನೆಯಲ್ಲಿ ಒಬ್ಬ ಚೆಲುವಾದಂತಹ ಮಾಳಿ ಎನ್ನುವಂತಹ ಒಬ್ಬ ಸ್ತ್ರೀ ಇದ್ಲು. ಆ ಚೆಲುವಿಯಾದ ಮಾಳಿಯ ಒಡನೆ ಬಸವರಸ ದೇಹ ಸಂಪರ್ಕವನ್ನು ಮಾಡ್ತಾನೆ. ಆ ದೇಹ ಸಂಪರ್ಕವನ್ನು ಮಾಡಿದರ ಫಲವಾಗಿ ಈ ಸರ್ವಜ್ಞ ಅನ್ನುವಂಥವನು ಜನಿಸಿದ ಅಂತ ಹೇಳಿ ಇವನು ತನ್ನ ವಚನದಲ್ಲಿ ಹೇಳಿಕೊಳ್ಳುವಂಥದ್ದನ್ನು ನಾವು ನೋಡ್ತೇವೆ.
ಸರ್ವಜ್ಞ ತನ್ನ ಜನನದ ಕುರಿತು ಹೇಳುವಂತಹ ಸಂದರ್ಭದಲ್ಲಿ ತನ್ನ ನಾಲ್ಕನೇ ವಚನದಲ್ಲಿ ಏನು ಹೇಳ್ತಾನೆ ಅಂತಂದ್ರೆ, ಹೆತ್ತವಳು ಮಾಳಿಯು, ನೆತ್ತಿ ತೆಗೆದವಳು ಕೇಶಿ, ಕತ್ತು ಬೆನ್ನು ಪಿಡಿದವಳು ಕಾಳಿ, ಮರದೊಳಗೆನ್ನ ಬೆತ್ತಲಿರಿಸಿದವಳು ಸರ್ವಜ್ಞ ಅಂಥೇಳಿ ಇಲ್ಲಿ ಹೇಳ್ತಾನೆ. ಇದನ್ನು ನೋಡಿದಾಗ ನಮಗೆ ಸಹಜವಾಗಿ ಏನು ತಿಳಿತೈತೆ ಅಂತಂದ್ರೆ, ಈ ಸರ್ವಜ್ಞನನ್ನ ಹೆತ್ತು ಜನ್ಮ ನೀಡಿದಂಥವಳು ಯಾರಂದ್ರೆ ಮಾಳಿ ಅನ್ನುವುದು ಇದರಿಂದ ನಮಗೆ ತಿಳಿದು ಬರ್ತದೆ. ಸರ್ವಜ್ಞನನ್ನ ಹೆತ್ತು ಜನ್ಮ ನೀಡಿದವಳು ಮಾಳಿ, ಇನ್ನು ಅವನನ್ನು ಹೊರತೆಗೆದವಳು ಕೇಶಿ, ಮತ್ತೆ ಹುಟ್ಟುವಾಗ ಕತ್ತು ಬೆನ್ನನ್ನು ಹಿಡಿದು ಸರ್ವಜ್ಞನನ್ನ ಬೆತ್ತಲೆಯಾಗಿ ಮರದಲ್ಲಿ ಹಾಕಿದಂಥವಳು ಯಾರು ಅಂತಂದ್ರೆ ಕಾಳಿ. ಹೀಗೆ ಮೂರು ಜನ ಸ್ತ್ರೀಯರನ್ನ ಕುರಿತು ಇಲ್ಲಿ ಉಲ್ಲೇಖ ಮಾಡ್ತಾನೆ. ಇದರಿಂದ ನಮಗೇನು ಗೊತ್ತಾಗ್ತದಪ್ಪ ಅಂತಂದ್ರೆ, ಸರ್ವಜ್ಞನನ್ನ ಹೆತ್ತಂಥವಳು ಮಾಳಿ ಆದ್ರೆ ಹೊರಗೆ ತೆಗೆದಂಥವಳು ಕೇಶಿ. ಆನಂತರ ಅವ ಹುಟ್ಟಿದ ತಕ್ಷಣ ಬೆನ್ನು ಮತ್ತು ಕತ್ತನ್ನು ಹಿಡಿದು ಅವನನ್ನು ಬೆತ್ತಲೆಯಾಗಿ ಮರದಲ್ಲಿ ಹಾಕಿರುವಂಥವಳು ಕಾಳಿ ಅನ್ನುವಂತಹ ಒಂದು ಅಂಶ ಇಲ್ಲಿ ಅವರು ವಚನದಿಂದ ನಮಗೆ ತಿಳಿದು ಬರ್ತದೆ ಅಂತೇಳಿ ಹೇಳ್ಬೋದು. ಇಲ್ಲಿ ಸರ್ವಜ್ಞ ತನ್ನ ಜನನ ವೃತ್ತಾಂತದ ಕುರಿತು ಹೇಳಿರುವಂಥ ವಚನದಲ್ಲಿ ಐದನೇ ವಚನವನ್ನು ನಾವು ನೋಡುವಂಥ ಸಂದರ್ಭದಲ್ಲಿ ಏನು ಹೇಳ್ತಾನೆ ಅನ್ನುವಂಥದ್ದು ಅಂದರೆ, ಮಾಳನು ಮಾಳಿಯು ಕೂಳ್ತಿಂದ ಹೆಮ್ಮೆಯಲ್ಲಿ ಕೇಳೆ ನೀನ್ಯಾರ ಮಗನೆಂದು, ನಾ ಶಿವನ ಮೇಳದನುಗೆಂಬೆ ಸರ್ವಜ್ಞ ಅಂಥೇಳಿ ಇಲ್ಲಿ ಸರ್ವಜ್ಞ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇದರ ಅರ್ಥ ಏನಂದ್ರೆ, ಮನೆಯ ಯಜಮಾನ ಮಾಳನು ಮಾಳಿಯು ಹೆಮ್ಮೆಯಿಂದ ನೀನಾರ ಮಗನು ಅಂಥೇಳಿ ನನ್ನನ್ನು ಕೇಳಿದಂಥ ಸಂದರ್ಭದಲ್ಲಿ ನಾನು ಏನು ಹೇಳ್ತೀನಿ ಅವರಿಗೆ ಅಂತಂದ್ರೆ, ನಾನು ಕೈಲಾಸದ ಪತಿಯಾದಂತಹ ಶಿವನ ಮೇಳದವನೆಂದು ನಾನು ಹೇಳ್ತೀನಿ ಅಂಥೇಳಿ ಇಲ್ಲಿ ಸರ್ವಜ್ಞ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಹೀಗೆ ಸರ್ವಜ್ಞ ಹಲವಾರು ವಿಷಯಗಳನ್ನು ಕುರಿತು ಜನಸಾಮಾನ್ಯರಿಗೆ ತಿಳಿಸುವಂತಹ ನಿಟ್ಟಿನಲ್ಲಿ ತನ್ನ ವಚನಗಳನ್ನು ರಚನೆ ಮಾಡಿದ್ದಾನೆ ಅಂತೇಳಿ ನಾವು ಹೇಳ್ಬೋದು. ಅವುಗಳಲ್ಲಿ ಇದು ಒಂದು ಮಹತ್ವವಾದಂತಹ ಒಂದು ವಿಚಾರ ಆಗ್ತದೆ. ಯಾಕಂದರೆ ಇಲ್ಲಿ ಅವನು ತನ್ನ ಜನನದ ಕುರಿತನೇ ಈ ಒಂದಿಷ್ಟು ವಚನಗಳನ್ನು ಹೇಳಿರುವಂಥದ್ದು ಮಹತ್ವವಾದಂತಹ ಅಂಶ ಆಗಿದೆ. ಆ ಕಾರಣದಿಂದ ಈ ಒಂದು ವಿಡಿಯೋಕ್ಕೆ ಈ ವಿಷಯವನ್ನು ಆಯ್ಕೆ ಮಾಡಿಕೊಂಡು ತಮಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದ್ದೇನೆ. ಈ ಒಂದು ವಿಡಿಯೋವನ್ನು ಮುಗಿಸುವ ಪೂರ್ವದಲ್ಲಿ ನಿಮಗೆ ಮತ್ತೊಮ್ಮೆ ವಿನಂತಿಸಿಕೊಳ್ಳೋದೇನೆಂದರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಹಾಗೂ ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ ಹಾಗೂ ಬೆಲ್ ಬಟನನ್ನು ಒತ್ತಿರಿ ಅಂಥೇಳಿ ನಾನು ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ಧನ್ಯವಾದಗಳು.